ಈ ಎಲೆನ ವೀಳ್ಯದೆಲೆ ಅಥವಾ ನಾಗವಲ್ಲಿ ಎಲೆ ಅಂತ ಕರೀತಾರೆ. In English betel leaf. ಮಂಗಳ ಕಾರ್ಯ, ವಿವಾಹ, ಗೃಹಪ್ರವೇಶ ಇಂಥ ಕಾರ್ಯದೊಳಗೆಲ್ಲ ತಾಂಬೂಲ ರೂಪದೊಳಗೆ ವೀಳ್ಯದೆಲೆ, ಅರಿಶಿನ, ಕುಂಕುಮ, ಅಡಿಕೆ ಹೂವು, ಅಡಿಕೆ ಮತ್ತು ಹಣ್ಣೆಲ್ಲ ಸೇರಿಸ್ಬಿಟ್ಟು ಕೊಡ್ತಾರೆ. ಮತ್ತು ದೇವಿರ ನೈವೇದ್ಯದೊಳಗೂ ವೀಳ್ಯದೆಲೆನ ಯೂಸ್ ಮಾಡ್ತಾರೆ. ಹಿಂಗೆ ಕೊಟ್ಟಿರೋವಂಥ ಎಲೆನ ಏನು ಮಾಡೋದು? Because ಎಷ್ಟೋ ಜನ ಎಲೆ ತಿನ್ನಲ್ಲ. ಮೊದಲೆಲ್ಲ ಅಜ್ಜಿಗಳು ಅವರೆಲ್ಲ ಎಲೆ ಹಾಕೋತಿದ್ರು, ಬಟ್ ಇವಾಗ ಯಾರೂ ಎಲೆ ತಿನ್ನೋದಿಲ್ಲ. ಅದೇನಾಗುತ್ತೆ, ಒಣಗಿ ವೇಸ್ಟಾಗಿ ಹೋಗ್ಬಿಡುತ್ತೆ. ಹಂಗೆ ವೇಸ್ಟ್ ಆಗಬಾರ್ದು ಅನ್ನೋರು ಸೊ ನಾನು ಹೇಳಿರುವಂಥ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಈ ಚಟ್ನಿನ ಇಡ್ಲಿ ಜೊತೆ, ದೋಸೆ ಜೊತೆ ಮತ್ತು ಬಿಸಿ ಅನ್ನ ಇಲ್ಲ ಚಪಾತಿ ಜೊತೆ ನೆಂಚ್ಕೊಂಡು ತಿನ್ಬೋದು. ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಪುಟಾಣಿ, ಶೇಂಗಾ, ಕೊಬ್ಬರಿ, ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ, ವೀಳ್ಯದೆಲೆ, ಸಾಲ್ಟು ಮತ್ತು ಸ್ವಲ್ಪ ಬೆಲ್ಲನ ಹಾಕಿ ನೀಟಾಗಿ ಗ್ರೈಂಡ್ ಮಾಡಬೇಕು. ಲೈಕ್ ಪೇಸ್ಟ್ ಥರ ಆಗಬೇಕು. ಹೀಗೆ ರೆಡಿಯಾದಂಥ ಚಟ್ನಿನ ದೋಸೆ, ಇಡ್ಲಿ, ಬಿಸಿ ಅನ್ನಕ್ಕೆ, ಚಪಾತಿ ಜೊತೆ ಕಾಂಬಿನೇಷನ್ ಮಾಡ್ಕೋಬೋದು. ತಾಂಬೂಲ ಕೊಟ್ಟಾಗ ಇಲ್ಲ ನೈವೇದ್ಯ ಮಾಡಿದಾಗ ಅಷ್ಟೇ ಅಂತ ಅಲ್ಲ, because idli ಹಿಟ್ಟು ಮತ್ತು ದೋಸೆ ಹಿಟ್ಟನ್ನು ನಾವು ಒನ್ ಡೇ ಫುಲ್ ಮ್ಯಾರಿನೇಟ್ ಮಾಡಿರೋದ್ರಿಂದ ಅದನ್ನು ತಿಂದಾಗ ಗ್ಯಾಸ್ಟ್ರಿಕ್ಕು, ಪಿತ್ತ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ವೀಳ್ಯದೆಲೆನ ಹಾಕೋದ್ರಿಂದ ಡೈಜೆಷನ್ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಾನು ಹೇಳಿರೋ ರೆಸಿಪಿ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ಸೊ ಮನೇಲೊಮ್ಮೆ ಟ್ರೈ ಮಾಡಿ.